ಸನ್ಮಾನ್ಯ ಬೆಳಗಾವಿಯವರೇ ಹಾಗೂ ಬೆಂಗಳೂರಿನ ಎಲ್ಲ ನನ್ನ ನಾಯಕರು ಡಾಕ್ಟರ್ ಹುಲಿನಾಯಕರವರೇ, ಕೃಷ್ಣಮೂರ್ತಿಯವರೇ ಹಾಗೂ ಶಾಂತಕುಮಾರ್ ಅವರೇ ಮತ್ತು ಮೇಟಿಯವರೇ ಹಾಗೂ ಮಲ್ಲೇಶ್ವರವರೇ, ಚೌಡಯ್ಯನವರೇ, ಎಲ್ಲ ರಾಜ್ಯಾದ್ಯಂತ ಬಂದಿರತಕ್ಕಂಥ ಕ್ರೀಮಿ ಲೇಯರ್ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿ ಬಂದ ಈ ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ ಏನು, ಈ ರಾಷ್ಟ್ರದಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರ ಸುಪ್ರೀಂ ಕೋರ್ಟಿನ ಒಂದು ತೀರ್ಮಾನ ಏನು, ನಮ್ಮ ಸಮಾಜದಲ್ಲಿ ಯಾರ್ಯಾರು ಯಾವ ಮಟ್ಟದಲ್ಲಿದ್ದಾರೆ ಅವರ ಕ್ವಶನ್ಗಳನ್ನು ಹೊಂದಿರತಕ್ಕಂಥ ಈ ಒಂದು ಸಮೀಕ್ಷೆ, ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆಯನ್ನು ಮಾಡಬೇಕು ಅನ್ನೋ ಒಂದು ತೀರ್ಮಾನವನ್ನು ಹಿಂದೆ ಮಾನ್ಯ ರಾಹುಲ್ ಗಾಂಧಿಯವರು ಇದಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ ಚಿಂತನೆ ಮಾಡಿದಂಥ ಸಮಯ, ಅದರ ರೀತಿಯ ಕರ್ನಾಟಕದಲ್ಲಿ ನಾವು ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ನಮ್ಮ ಏನು ಚುನಾವಣೆಗೆ ಮೊದಲು ಪ್ರಣಾಳಿಕೆಯಲ್ಲೇ ನಾವು ಮಾಡ್ತೀವಿ ಅಂತಕ್ಕಂಥ ಭರವಸೆಯೊಂದಿಗೆ ಪ್ರಾರಂಭ ಆಗಿ ನಾವು ಕಾಂತರಾಜ್ ವರದಿಯನ್ನು ಕೂಡ ತಯಾರು ಮಾಡಿದ್ವಿ. ಆದರೆ ಕಾರಣಾಂತರದಿಂದ ಅದು ಜಾರಿಗೆ ಬರದೇ ಇದ್ದ ಪ್ರಾರಂಭ ಆಗಿದೆ. ಇದು ಕಾನ್ಸ್ಟಿಟ್ಯೂಷನಲ್ಲಿ ಬದ್ಧವಾದಂಥ ಸಂಸ್ಥೆ. ಹತ್ತು ವರ್ಷಕ್ಕೊಂದು ಸಾರಿ ಇದು ನಡೀಲೇಬೇಕು ಅಂತಕ್ಕಂಥದ್ದು ಇದರಲ್ಲಿರ್ತಕ್ಕಂಥ ಕಾನೂನಿನ ಬದ್ಧತೆ. ಹಾಗಿದ್ದರೂ ಹಾವನೂರು ವರದಿಯ ನಂತರ ಈ ರಾಜ್ಯದಲ್ಲಿ ಬೇರೆ ವರದಿಗಳು ಬಂದರೂ ಅದು ಎಫೆಕ್ಟಿವ್ ಆಗಿ ಆಗಲಿಲ್ಲ ಅಂತಕ್ಕಂಥದ್ದನ್ನು ಮನಗಂಡು ಇವತ್ತು ಬೇರೆ ಯಾರೂ ಕೂಡ ಸುಮ್ಮನೆ ಇದನ್ನು ಆಗಬಾರ್ದು ಅನ್ನೋ ಉದ್ದೇಶದಿಂದ ಹತ್ತು ವರ್ಷದ ಮಾಡಿರೋ ಸರಿ ಇಲ್ಲ, ಸರಿಯಾಗಿ ಮಾಡಿ ಅಂತ ಹೇಳಿದವರೇ ಮತ್ತೆ ವಿರೋಧ ಮಾಡ್ತಕ್ಕಂಥದ್ದನ್ನು ನಾನು ಯಾವ ಸಮಾಜದ ಬಗ್ಗೆನೂ ಹೇಳೋಕ್ಕೆ ಹೋಗಲ್ಲ. ಅವರ ಮನ ಪರಿವರ್ತನೆ ಆಗಿ ಈಗ ಅವರೂ ಕೂಡ ಇಲ್ಲ ಇಲ್ಲ ಇದು ಮಾಡೋದು ಸರಿ ಇದೆ ಮಾಡಿ ಅಂಥೇಳಿ ಕರೆ ಕೊಟ್ಟಿರ್ತಕ್ಕಂಥದ್ದಕ್ಕೆ ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ, ಇದು ಒಂದು ಬರೀ ಹಿಂದುಳಿದವರು ಮಾತ್ರಕ್ಕೆ ಅಲ್ಲ, ಇಡೀ ರಾಜ್ಯದ ಜನತೆ ಏಳು ಕೋಟಿ, ಸುಮಾರು ಏಳು ಕೋಟಿ ಜನರ ಸಮೀಕ್ಷೆ ಅಂತಕ್ಕಂಥದ್ದನ್ನು ಮನವರಿಕೆ ಮಾಡಿಕೊಡ್ಬೇಕಾಗಿರತಕ್ಕಂಥದ್ದೇ ಕರ್ನಾಟಕ ಕುರುಬರ ಜಾಗೃತಿಯ ಸಮಿತಿಯ ಉದ್ದೇಶ. ಇವತ್ತು ಈ ವಿಷಯದಲ್ಲಿ ಪ್ರಾರಂಭ ಆಗಿದೆ. ನಾವು ಮಾಡಬೇಕಾಗಿರೋದು ಇಷ್ಟೇ, ನಮ್ಮಂತೆ ಬಾಳ್ವೆ ಮಾಡ್ತಕ್ಕಂಥ ಎಲ್ಲರಲ್ಲೂ ನಮ್ಮ ಮನವಿ, ವಿಶೇಷವಾಗಿ ನಮ್ಮ ಸಮಾಜದವರು ಕೂಡ ಇದರಲ್ಲಿ ಭಾಗಿಯಾಗಲೇಬೇಕು, ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ನಿನ್ನೆ ಕೂಡ ಇಡೀ ರಾಜ್ಯದ ಹಿಂದುಳಿದ ವರ್ಗಗಳ ಸಚಿವರ ಮತ್ತು ಚುನಾಯಿತ ಪ್ರತಿನಿಧಿಗಳ ಮತ್ತು ಮುಖಂಡರ ಸಭೆ ಕೂಡ ಮಾಡಿ ತೀರ್ಮಾನ ಮಾಡಿದ್ದೇವೆ. ಸಿದ್ದರಾಮಯ್ಯನವರು ಏನು ಈ ಕಾರ್ಯ ಮಾಡ್ತಾ ಇದ್ದಾರೆ, ಇದು ಬರೀ ಸಿದ್ದರಾಮಯ್ಯನವ್ರಿಗಾಗಲಿ ಅಲ್ಲ, ಭಾಳ ಜನ ಮಾತಾಡ್ತಾರೆ ಸಿದ್ದರಾಮಯ್ಯನವರ ಉಳುವಿಗಾಗಿ ಅಂತ. ಸಾಮಾಜಿಕ ಪರಿವರ್ತನೆ ಚಿಂತನೆ ಇರ್ತಕ್ಕಂಥವ್ರು ದೇವರಾಜ ಅರಸರ ಬಿಟ್ಟರೆ ಇವತ್ತು ಅದನ್ನು ಸರಿಯಾಗಿ ನಡೆಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಮಾಡ್ತಾ ಇರೋರು ಮಾನ್ಯ ಸಿದ್ದರಾಮಯ್ಯನವರು. ದೇವರಾಜ ಅರಸರ ಕಾಂತರಾಜ್ ಇವರು ಮಾನ್ಯ ಹಾವನೂರು ವರದಿ ಜಾರಿಗೆ ಬರದೇ ಇದ್ದರೆ ಇವತ್ತು ಅನೇಕ ಜನ ಶೈಕ್ಷಣಿಕವಾಗಿ ಮತ್ತು ಔದ್ಯೋಗಿಕವಾಗಿ ಸಮಾಜಗಳು ಮುಂದೆ ಬರ್ತಾನೆ ಇರಲಿಲ್ಲ. ಎರಡೇ ಸಮಾಜದ ಸ್ವತ್ತಾಗಿದ್ದಂಥ ಕಾರ್ಯ ಇವತ್ತು ಸಮಪಾಲು ಸಮಬಾಳು ಅನ್ನೋ ಚಿಂತನೆಯಲ್ಲಿ ರಾಜಕೀಯ ಪ್ರಜ್ಞೆಯಿಂದ ಹಿಡಿದು ಎಲ್ಲ ರಂಗದಲ್ಲೂ ಬರೋದಕ್ಕೆ ಅವಕಾಶ ಸಿಕ್ಕಿದೆ. ಇದು ಕಾ ಸಂವಿಧಾನದ ಹದಿನೈದನೇ ಪರಿವಡಿಯಲ್ಲೂ ಕೂಡ ಬಂದಿರತಕ್ಕಂಥದ್ದು. ನೆಹರೂರವರು ಈ ಹಿಂದೆ ಮೊದಲನೇ ಒಂದು ಏನಾದರೂ ತಿದ್ದುಪಡಿ ತಂದಿದ್ದರೆ ಅದು ಮೊದಲನೇ ತಿದ್ದುಪಡಿ ಹಿಂದುಳಿದ ಜಾತಿಗಳಿಗೆ ರಿಸರ್ವೇಷನ್ ತರಬೇಕು ಅಂತಕ್ಕಂಥದ್ದು ಅನ್ನೋದನ್ನು ಇವತ್ತು ಜ್ಞಾಪಿಸ್ತಾ, ಕಾನೂನಿನ ಅಡಿಯಲ್ಲಿ, ಕಾನ್ಸ್ಟಿಟ್ಯೂಷನ್ನ ಅಡಿಯಲ್ಲಿ ನಾವು ಮಾಡ್ತಕ್ಕಂಥ ಈ ಕಾರ್ಯ ಇದು ಯಾರೋ ಒಬ್ಬರಿಗಾಗಿ ಒಂದು ಜಾತಿಗಾಗಿ ಅಲ್ಲ, ಅಥವಾ ಒಂದು ಜಾತಿಯ ವಿರೋಧವೂ ಅಲ್ಲ. ಎಲ್ರಿಗೂ ಅವಕಾಶ ಇದೆ, ಯಾರನ್ನು ಒತ್ತಾಯ ಮಾಡಿ ಬರೆಸುವಂಥದ್ದು ಏನಿಲ್ಲ. ಸೊ ಹೈಕೋರ್ಟ್ ಕೂಡ ಹೇಳಿದೆ, ಇದು ಮಾಡ್ತಕ್ಕಂಥದ್ದು ಸರಿ, ಆದರೆ ಯಾರನ್ನು ಬಂಧನ ಮಾಡಬೇಡಿ, ಯಾರನ್ನು ಒತ್ತಾಯ ಮಾಡಬೇಡಿ. ನಾವು ಯಾರಿಗೂ ಒತ್ತಾಯನೂ ಕೂಡ ಮಾಡ್ತಾ ಇಲ್ಲ. ಇದನ್ನು ಇಂಡಿಪೆಂಡೆಂಟ್ ಬಾಡಿ, ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ಅಡಿಯಲ್ಲಿ ಈ ಕಾರ್ಯ ಆಗ್ತಾಯಿದೆ, ಹಸ್ತಕ್ಷೇಪ ಕೂಡ ಇಲ್ಲ. ನಮ್ಮ ಕಳಕಳಿ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಸಮಾಜ ಇವತ್ತು ಸ್ವಲ್ಪ ಏನೇನು ಬರೆಸ್ಬೇಕು ಅನ್ನೋದ್ರ ಬಗ್ಗೆ ನಾವು ತಿಳುವಳಿಕೆ ಕೊಡಬೇಕಾದ್ದು ನಮ್ಮ ಕರ್ತವ್ಯ. ಆ ದೃಷ್ಟಿಯಲ್ಲಿ ನಾವು ಸಮಾನ ಮನಸ್ಕರ ಒಂದು ಚಿಂತನೆ ಮಾಡಿ ರಾಜ್ಯಕ್ಕೆ ಕಾರ್ಯ ಕೊಡ್ತಾ ಇದ್ದೇವೆ. ಈ ಬೇರೆ ವಿಷಯಗಳು ಏನು ಅರವತ್ತು ಕ್ವಶನರಿ ಇವೆ, ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಜಾತಿ ವಿಷಯದಲ್ಲಿ ಏನು ಬರೆಸಬೇಕು ಅನ್ನೋದು ಮುಖ್ಯ. ಆ ದೃಷ್ಟಿಯಲ್ಲಿ ನಮ್ಮ ಕಾಲಮ್ ನಂಬರ್ ಎಂಟರಲ್ಲಿ ಮೊದಲನೇದಾಗಿ ಹಿಂದೂ, ಎರಡನೇದು ಜಾತಿ ವಿಷಯದಲ್ಲಿ ನಾವೆಲ್ಲ ಕುರುಬರೇ ಒಂದನೇದು, ಆದರೆ ಕುರುಬರು ಅಂತ ಬರೆಸ್ಬೇಕು. ಯಾರಾದರೂ ಜಾತಿ ಸರ್ಟಿಫಿಕೇಟಲ್ಲಿ ಆಲ್ರೆಡಿ ಕಾಡು ಕುರುಬ, ಗೊಂಡ, ಮತ್ತು ಜೇನು ಕುರುಬ ಈ ರೀತಿ ಸರ್ಟಿಫಿಕೇಟ್ ಹೊಂದಿರತಕ್ಕಂಥ ಜನ ಇದ್ದಾರೆ. ಅವರು ಒಂದು ಒಂದು ಸ್ವಲ್ಪ ಜನ ಇರೋದ್ರಿಂದ ಅವರ ಜಾತಿನೂ ಕೂಡ ಅವರು ಬರ್ಸ್ಕೊಳ್ಬೋದು, ಅದ್ರ ಬಗ್ಗೆ ಗೊಂದಲ ಬೇಡ ಅಂತಕ್ಕಂಥದ್ದನ್ನು ಕೂಡ ಹೇಳಿ, ಉಪಜಾತಿಯಲ್ಲಿ ಅವ್ರಿಗೆ ಬಿಟ್ಟಿದ್ದು ಕುರುಬ ಅಂತಲೇ ಬರ್ಸಿದ್ರು ಸಾಕು ಅಥವಾ ಅನ್ವಯಿಸೋದಿಲ್ಲ ಅಂತ ಬರೆದ್ರು ಸಾಕು. ಇದು ನಮ್ಮ ಮುಖ್ಯ ಉದ್ದೇಶ ಅಂತಕ್ಕಂಥದ್ದನ್ನು ಹೇಳಿ ಇನ್ನೊಂದು ಸಾರಿ ಹೇಳಕ್ಕೆ ಇಷ್ಟಪಡ್ತೇನೆ. ಜಾತಿ ಕಾಲಂನಲ್ಲಿ ಮೊದಲನೇದು ಎಂಟನೇದು ಹಿಂದೂ, ಎರಡನೇದು ಕುರುಬ ಮೇಜರಾಗಿ, ಅದಲ್ಲದೆ ಕುರುಬರಲ್ಲಿ ಸರ್ಟಿಫಿಕೇಟ್ ಹೊಂದಿರತಕ್ಕಂಥವ್ರು ಕಾಡು ಕುರುಬ, ಜೇನು ಕುರುಬ, ಬೆಟ್ಟ ಕುರುಬ ಆ ರೀತಿ ಯಾವುದಾದ್ರೂ ಹೊಂದಿದರೆ ಅವರು ಅದನ್ನು ಬರೆಸ್ಬೋದು ಅನ್ನೋ ತಿಳುವಳಿಕೆ ಕೊಡ್ತಾ, ಇನ್ನು ಹತ್ತನೇ ಕಾಲಮಲ್ಲಿ ಅನ್ವಯಿಸೋದಿಲ್ಲ ಅಂತ ಬರೆದ್ರು ಕೂಡ ಭಾಳ ಸಂತೋಷ ಅಂತಕ್ಕಂಥದ್ದನ್ನು ಹೇಳಿ, ಕಸುಬು ನಮ್ಮ ಕಸುಬು ಎಲ್ಲರಿಗೂ ಗೊತ್ತಿರೋದೇ ಕುರಿ ಕಾಯೋದು, ನಮ್ಮದು ನಮ್ಮೊಬ್ಬರದಲ್ಲ. ಆ ಕಸುಬಿನಲ್ಲಿ ಎಲ್ಲರೂ ಅದನ್ನೇನು ವ್ಯತ್ಯಾಸ ಎಲ್ಲ ಬರೆಸ್ತಾರೆ. ಅದರಿಂದ ನಮಗೆ ಮೇನ್ ತೊಂದರೆ ಏನಿಲ್ಲ. ನಮಗೆ ತೊಂದರೆ ಇರೋದು ಈ ಗೊಂದಲ ಅಂತ ಎಲ್ರಿಗೂ ವಂದಿಸಿ, ನಮ್ಮ ಉದ್ದೇಶ ಈ ರಾಜ್ಯದಲ್ಲಿ ಏನಾದರೂ ಕಾರ್ಯಕ್ರಮಗಳು ರೂಪಿಸಬೇಕಾದ್ರೆ ಇಂದಿರಾ ಸಾಹ್ನಿ ವರ್ಸಸ್ ಅದರ್ಸ್ ಅಂತ ಏನು ಕೋರ್ಟಲ್ಲಿ ತೀರ್ಮಾನ ಆಗಿದೆ, ಅದರ ಅಡಿಯಲ್ಲಿ ಶಾಶ್ವತ ಆಯೋಗ ಇದೆ. ಆಮೇಲೆ ಇದು ನಿಂತ ನೀರಲ್ಲ, ಹತ್ತು ವರ್ಷಕ್ಕೊಂದ್ಸಾರಿ ಯಾರ್ಯಾರು ಮೇಲ್ವರ್ಗ ಮೇಲೆ ಇದಕ್ಕೆ ಬರ್ತಾರೆ ಅವರನ್ನು ಬದಲಾವಣೆ ಮಾಡ್ತಕ್ಕಂಥದ್ದು ಆ ಒಂದು ಕಾನೂನು ವರದಿ ಆದಮೇಲೆ ಇಲ್ಲಿವರೆಗೂ ಕೂಡ ಈ ರೀತಿ ಆಗಿರಲಿಲ್ಲ. ಆಮೇಲೆ ಸೈಂಟಿಫಿಕ್ ಆಗಿ ಹಿಂದೆ ಆದಂಥ ಇದಕ್ಕೆ ಪ್ರಚಾರವನ್ನು ಕೊಡಲಿ ಅಂತಕ್ಕಂಥದ್ದನ್ನು ಕರೆ ಕೊಡ್ತಾ ಜಿಲ್ಲಾವಾರು ಸಭೆಗಳಾಗ್ತಾಯಿವೆ, ಆಮೇಲೆ ಹೋಬಳಿವಾರು ಸಭೆಗಳಾಗ್ತಾಯಿದೆ. ಎಲ್ಲೆಲ್ಲಿ ನಮ್ಮ ಸಮಾಜ ಹೆಚ್ಚು ವಾಸ ಮಾಡ್ತಾಯಿದ್ದಾರೆ ಅಲ್ಲೆಲ್ಲ ಸಣ್ಣ ಸಣ್ಣ ಸಭೆಗಳನ್ನು ಮಾಡಿ ಜನಜಾಗೃತಿಯನ್ನು ಮೂಡಿಸಬೇಕು ಅಂತ ಹೇಳಿ ಈ ಒಂದು ಜಾಗೃತಿ ಸಮಿತಿಯ ಆಶ್ರಯದಲ್ಲಿ ಜನರಿಗೆ ಕರೆಯನ್ನು ಕೊಡ ತಮ್ಮೆಲ್ಲರಿಗೂ ವಂದಿಸಿ ಇದನ್ನು ದಯವಿಟ್ಟು ಪ್ರಚಾರ ಮಾಡಿ ಅಂತೇಳಿ ಕಳಕಳಿಯಿಂದ ಕೇಳ್ಕೊಳ್ತೇನೆ. ಅವರೇ ತೊಡಗಿಸ್ಕೊಳ್ತಾ ಇದ್ದಾರೆ, ಅದು ಅವ್ರಿಗೆ ಬಿಟ್ಟಿದ್ದು. ಇದು ನಿವಾಸಿಗಳು ಕುರುಬರು. ನಾವು ಎಸ್ ಟಿ ಸರ್ಟಿಫಿಕೇಟಿನ ಏನೇನು ಅರ್ಹತೆ ಎಲ್ಲ ಕೊಡುವಂಥ ಸಮಾಜ ಯಾವುದನ್ನ ಇದ್ದರೆ ಮೊದಲನೇ ಸಮಾಜ ಕುರುಬರು. ಆದರೂ ನಮ್ಮ ಹಿಂದಿನ ತಪ್ಪಿನಿಂದಾಗಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಆಗಿದ್ದರೂ ಕೂಡ ನಾಯಕರದ್ದು ಮಾತ್ರ ಆಯಿತು, ನಮ್ಮದು ಇತ್ತು ಅವತ್ತು. ನಾವು ಸರಿಯಾಗಿ ಉಪಯೋಗಿಸ್ಕೊಳ್ಳದೇ ನಾವು ವಂಚಿತರಾಗಿದ್ದೇವೆ. ಹಿಂದಿನ ಸೆನ್ಸಸ್ ನೈನ್ಟೀನ್ ತರ್ಟಿ ಒನ್ ಸೆನ್ಸಸ್ಸಲ್ಲಿ ನಾವು ಹಿಂದೆ ಕಾಡು ಕುರುಬರಾಗಿ ಇದ್ದೇವೆ, ಅನೇಕ ಡಾಕ್ಯುಮೆಂಟ್ಗಳಿವೆ. ನಾವು ಗುಡ್ಡಗಾಡಲ್ಲಿ ವಾಸ ಮಾಡಿದ್ವಿ. ಇವತ್ತೇನೋ ಪ್ಯಾಂಟು ಶರ್ಟ್ ಹಾಕೊಂಡು ಬೆಂಗಳೂರಿನಲ್ಲಿ ಇದ್ದೇವೆ. ಇವತ್ತಿಗೂ ನಮ್ಮ ಅಲೆಮಾರಿ ಕುರುಬರ ಪರಿಸ್ಥಿತಿ ಇದೆ. ಎಲ್ಲ ನಾರ್ಮ್ಸ್ ಇರತಕ್ಕಂಥದ್ದಕ್ಕೆ ಏನು ನಮ್ಮ ಡೈರೆಕ್ಟರ್ ಕಳಿಸ್ಕೊಟ್ಟಿದ್ದಾರೆ, ಇದರ ಒಂದು ಸಮೀಕ್ಷೆ ಕೂಡ ಮಾಡಿ ದೆಹಲಿಗೆ ಹೋಗಿದೆ. ಆ ದೃಷ್ಟಿಯಲ್ಲಿ ಹಿಂದಿನ ಸರ್ಕಾರ ನಾವು ದೊಡ್ಡ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಕೇಂದ್ರಕ್ಕೆ ಕಳಿಸಿರ್ತಕ್ಕಂಥದ್ದು ಬಿ ಜೆ ಪಿ ಸರ್ಕಾರದ ಮಾನ್ಯ ಬೊಮ್ಮಾಯಿಯವರು. ಅದಕ್ಕೂ ಸಿದ್ದರಾಮಯ್ಯನವ್ರನ್ನ ಸುಮ್ಮನೆ ಸಿದ್ದರಾಮಯ್ಯನವರು ಯಾಕೆ ಏನಾಗಿದೆ, ಬಿ ಜೆ ಪಿಯವರಿಗೆ ವಿರೋಧ ಪಕ್ಷದವ್ರಿಗೆ ಹೇಳೋಕ್ಕೇನೂ ಇಲ್ಲ, ಇಂಥವು ಯಾವನೋ ಹುಡುಕ್ತಾರೆ. ಮುಸ್ತಾಕ್ ಬಾನು ಅನ್ನೋದು, ಇದನ್ನೋದು, ದೇವಸ್ಥಾನಕ್ಕೆ ಇದು ಮಾಡೋದು, ಹಿಂದೂ ಮುಸ್ಲಿಂ ಅನ್ನೋದು ಬಿಟ್ಟರೆ ಸಾರ್ವಜನಿಕವಾದಂಥ ಕೆಲಸ ಮಾಡಲಿ ಅಂತ ಅವ್ರಿಗೆ ದೇವ್ರ ಬುದ್ಧಿ ಕೊಡಲಿ ಅಂತ ಹೇಳ್ತೇನೆ. ನಾನು ಸ್ಟ್ಯಾಟಿಸ್ಟಿಕಲ್ ಎಮ್ ಎಸ್ ಸಿ ಓದಿರೋದು. ಎಲ್ಲನೂ ಅರವತ್ತು ಕ್ವಶನಲ್ಲಿ ಎಲ್ಲನೂ ಮನೇಲೂ ಅರವತ್ತು ಜನ ಇರಲ್ಲ. ಅದಕ್ಕೇನೆ ನಿಖರವಾಗಿ ಇದನ್ನೆಲ್ಲ ಲೆಕ್ಕ ಹಾಕಿ ಇ ಗವರ್ನೆನ್ಸಿಂದ ಸ್ಟ್ಯಾಟಿಸ್ಟಿಕ್ಸ್ ತೊಗೊಂಡು ಸಂಖ್ಯಾ ಬಲದಲ್ಲಿ ನೋಡಿನೇ ನಿಗದಿ ಮಾಡಿರ್ತಕ್ಕಂಥದ್ದು. ಐದು ಏಳು ಕೋಟಿ ಜನ ಜನಸಂಖ್ಯೆ ಇದ್ದರೂ ಇಷ್ಟು ಮನೆಗಳು ಅಂತ ಬರುತ್ತೆ, ಅಷ್ಟು ಮನೆಗಳು ಅಷ್ಟೇ ಲೆಕ್ಕ ಇದೆ. I don't have with me. ಇಷ್ಟೇ ಮನೆ, ಅದರಿಂದ ತೊಂದರೆ ಆಗಲ್ಲ.